ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯಾಲಯದಲ್ಲಿ 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ಇಳಕಲ್ ತಾಲೂಕು ಪಂಚಾಯತ್ ಕಾರ್ಯಾಲಯದ ಆಡಳಿತ ಅಧಿಕಾರಿ ಹಾಗೂ ಯೋಜನಾ ನಿರ್ದೇಶಕರು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಎನ್ವೈ ಬಸರಿಗಿಡದ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ನಂತರ ಸಹಾಯಕ ನಿರ್ದೇಶಕರು ಗಿರಿಮಲ್ಲಯ್ಯ ಶಿರಗುಪ್ಪಿ ಅವರು ಸಂವಿಧಾನ ಪೀಠಿಕೆಯನ್ನು ಬೋಧಿಸಿದರು. ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪುನೀತ್ ಬಿಆರ್ ಜಿಲ್ಲಾ ಮುಖ್ಯ ಯೋಜನಾ ಅಧಿಕಾರಿಗಳು 75ನೇ ಗಣರಾಜ್ಯೋತ್ಸವದ ಕುರಿತು ಮಾತನಾಡಿ ಶುಭಾಶಯಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿದ ಇಳಕಲ್ ತಾಲೂಕು ಆಡಳಿತಾಧಿಕಾರಿ ಎನ್ವೈ ಬಸರಿಗಿಡದ್ ಮಾತನಾಡಿ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಇಳಕಲ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಸಹಾಯಕ ನಿರ್ದೇಶಕರು ಜಿಎಸ್ ಸಿರಗುಪ್ಪಿ, ಗೋಪಾಲ್ ಕೃಷ್ಣ ನಾಯಕ್ ಸೇರಿದಂತೆ ಇಳಕಲ್ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು
ನಮಸ್ತೆ. ಮೊದಲನೇದಾಗಿ 75ನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನ ಎಲ್ಲರಿಗೂ ಕೋರ್ತೇನೆ. ಭಾರತ 1950 ಜನವರಿ 26ರಂದು ಗಣರಾಜ್ಯ ಆಯಿತು. ಅದಕ್ಕಿಂತ ಮುಂಚೆ ಅಂದರೆ 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ನಮ್ಮ AD ಅವರು ಹೇಳ್ದಂಗೆ 1949 ನವೆಂಬರ್ 26ಕ್ಕೆ ನಮ್ಮದು ಸಂವಿಧಾನ ರೆಡಿಯಾಗಿ ನಾವೆಲ್ಲ ಅವಾಗಿನ ಅಧ್ಯಕ್ಷರು ಯಾರು BR Ambedkar ಅವರು ಸಂವಿಧಾನ ಶಿಲ್ಪಿ, ಅವರು ಸಂವಿಧಾನನ ರಚಿಸಿರ್ತಾರೆ. ನವೆಂಬರ್ 26ಕ್ಕೆ ರೆಡಿಯಾಗಿ ಅಲ್ಲಿ ಅಕ್ಸೆಪ್ಟ್ ಮಾಡಿರ್ತೀವಿ. ಅದು ರಿಪಬ್ಲಿಕ್ ಅಂದರೆ ಭಾರತವೇ ಸಾರ್ವಭೌಮ ಅನ್ನೋ ಭಾವನೆ ನಮ್ಮಲ್ಲಿ ಇರಬೇಕು. ಇದನ್ನು ನಾವು ನಮ್ಮಲ್ಲಿ ಒಳಗೊಂಡಿಸ್ಕೊಂಡಿರ್ಬೇಕು. ಸೊ ಇದ್ರದ್ದು ಮೂಲ ಹೇಳ್ತಾ ಹೋದರೆ ಇದಕ್ಕೆ ಕಾರಣಕರ್ತರು ತುಂಬ ಜನ ಇದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರು ತುಂಬ ಇದ್ದಾರೆ. ಎಲ್ಲರನ್ನೂ ಹೇಳಕ್ಕೆ ಹೋಗೋದಿಲ್ಲ. ಭಗತ್ ಸಿಂಗ್ ಅವ್ರದ್ದು ಒಂದು ಮಾತನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಭಗತ್ ಸಿಂಗ್ ಅವ್ರು ಹೇಳ್ತಾರೆ, ನಿಜವಾದ ಸ್ವಾತಂತ್ರ್ಯ ಯಾವಾಗ ಸಿಗುತ್ತೆ ಅಂದರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಆಳಾಗಿ ನೋಡುವುದನ್ನು ಯಾವಾಗ ಬಿಡ್ತಾನೆ ಅವಾಗ ನಮಗೆ ಸ್ವಾತಂತ್ರ್ಯ ಸಿಗ್ತದೆ. ಅಂದರೆ ಸ್ವಾತಂತ್ರ್ಯ ಒಂದು ದಿನಕ್ಕೆ ಸೀಮಿತ ಅಲ್ಲ. ಭಾರತ ಸ್ವಾತಂತ್ರ್ಯ ಬ್ರಿಟಿಷ್ನಿಂದ ಬಂದಿದ್ದು 1947ರಲ್ಲಿ. ಅದಕ್ಕಿಂತ ಮುಂಚೆ ಇನ್ನೊಬ್ಬರಿದ್ರು, ಅದಕ್ಕಿಂತ ಮುಂಚೆ ಇನ್ನೊಬ್ಬರಿದ್ರು. ಈ ರೀತಿ ಯಾವುದೇ ದೇಶ ಇರಲಿ, ಯಾವುದೇ ದೇಶದಲ್ಲಿ, ಯಾವುದೇ ರಾಜ್ಯದಲ್ಲಿ ಕೂಡ, ಯಾವುದೇ ಕುಟುಂಬದಲ್ಲಿ ಕೂಡ, ಯಾವುದೇ ಒಂದು ಊರಲ್ಲೂ ಕೂಡ ಒಬ್ಬ ಮನುಷ್ಯ ಇನ್ನೊಬ್ಬನ ಯಾವಾಗ ಆಳಾಗಿ ಸ್ವೀಕರಿಸ್ತಾನೆ, ಅವತ್ತು ನಮಗೆ ದಾಸ್ಯಕ್ಕೆ ಒಳಪಡ್ತೀವಿ. ಅದರಿಂದ ಹೊರಗೆ ಬರೋದೇ ಸ್ವಾತಂತ್ರ್ಯ. ಸೊ ಸ್ವಾತಂತ್ರ್ಯ ಅನ್ನೋದು ಒಂದು ದಿನದ ಇದಲ್ಲ, ಅದು ನಿರಂತರವಾದ ಪ್ರೋಸೆಸ್.
ಎಲ್ರಿಗೂ ನಮಸ್ಕಾರ. ಈ 75ನೆಯ ಗಣರಾಜ್ಯೋತ್ಸವದ ಈ ಒಂದು ಶುಭ ದಿನದಲ್ಲಿ ಇಷ್ಟೊತ್ತಿನವರೆಗೆ ಈ ಒಂದು ಗಣರಾಜ್ಯೋತ್ಸವ ಅಂದರೆ ಏನು, ಸ್ವಾತಂತ್ರ್ಯ ಏನಂದರೆ ಏನು, ಯಾವುದಕ್ಕೆಲ್ಲ ಸ್ವಾತಂತ್ರ್ಯ ಅಂತೀವಿ, ಸಮಾಜದಲ್ಲಿ ಯಾರು ಯಾವ ರೀತಿ ಬದುಕಬೇಕು, ಯಾರನ್ನು ಯಾವ ರೀತಿ ಕಾಣಬೇಕು, ನಮಗೆ ಸ್ವಾತಂತ್ರ್ಯ ಅನ್ನೋದು ಎಷ್ಟು ನಮ್ಮ ದೇಶಕ್ಕೆ ಮುಖ್ಯ ಇದೆಯೋ ವೈಯಕ್ತಿಕವಾಗಿಯೂ ಅಷ್ಟೇ ಮುಖ್ಯ ಇದೆ ಅನ್ನುವಂಥ ಒಂದು ಮಾತನ್ನು ಈಗಾಗಲೇ ನಮ್ಮ ಮುಖ್ಯ ಯೋಜನಾಧಿಕಾರಿಗಳು ತಮಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತೆ ರಿಪೀಟ್ ಮಾಡೋದು ಬೇಡ. ಈ 75ನೆಯ ಗಣರಾಜ್ಯೋತ್ಸವದ ಈ ಒಂದು ದಿನದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ನಾನು ಶುಭ ಕೋರುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನನಗೆ ಸ್ವಾಗತ ಬಯಸಿ ಒಂದು ಧ್ವಜಾರೋಹಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು.